ಎಲ್ಲಿ ಫಂಕ್ಷನ್ ಇರುತ್ತೆ, ಎಲ್ಲಿ ಸಭೆಗಳು ನಡೀತಾ ಇರ್ತವೆ, ಅಲ್ಲಿ ನಿಮ್ಮ ಪೀಠಾಧಿಪತಿಗಳು ಅಂದ್ರೆ ಪ್ರಸನ್ನಾನಂದ ಸ್ವಾಮೀಜಿಗಳು ಒಂದು ಮಾತು ಹೇಳ್ತಾರೆ, ನಾನು ಇನ್ನೂರ ಐವತ್ನಾಲ್ಕು ದಿವಸ ಹೋರಾಟ ಕೂತಿದ್ದೀನಿ, ವಾಲ್ಮೀಕಿ ಸಮುದಾಯಕ್ಕೆ ಮೀಸಲಾತಿ ಕೊಡಿಸಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ತಮ್ಮ ಅಭಿಪ್ರಾಯ?
ಅವರು ಎರಡು ನೂರ ಐವತ್ನಾಲ್ಕು ದಿವಸ ಸತ್ಯಾಗ್ರಹ ಕೂತ ಅಂತ ಹೇಳ್ತಾರ. ಈ ಸತ್ಯಾಗ್ರಹ ಕುಂದರ್ಲಾಕ ಇಡೀ ನಮ್ಮ ಕರ್ನಾಟಕ ರಾಜ್ಯದ ವಾಲ್ಮೀಕಿ ಸಮಾಜದವರು ತನು ಮನ ಧನದಿಂದ ಎಲ್ಲರೂ ಬೆಂಬಲ ಮಾಡ್ಯಾರ. ಆದ್ರೆ ಬೆಂಬಲ ಮಾಡಿ ಹೋರಾಟ ಮಾಡಿ ಆ ಸ ಮೀಸಲಾತಿ ಏನದು ಬೇರೆ ಸಮಾಜ ಕೊಟ್ಟಾರ, ನಮ್ಮ ಸಮಾಜಕ್ಕೆ ಏನು ಕೊಟ್ಟಿಲ್ಲ ಅವರು. ಏಳು ಪರ್ಸೆಂಟೇಜ್ ಎಲ್ಲ ಕಬ್ಬಲಿಗರು, ಅಂಬಿಗರು, ತಳವಾರು, ಉಡುಕಿದೆಲ್ಲ ಸಮಾಜ ಹೋಗೈತಿ. ನಮ್ಮ ಸಮಾಜದಿಂದ ಅವ ಸತ್ಯಾಗ್ರಹ ಕೂತಿಲ್ಲ, ಅವ ತಳವಾರ ಸಮಾಜದಿಂದ ಸತ್ಯಾಗ್ರಹ ಕೂತಾನ. ಅವ್ರಿಗೆ ಹೋಗಿದ್ ಲಾಭ, ಅವ್ರಿಗೆ ಲಾಭ, ನಮ್ಮ ಮಂದಿಗೆ ಏನು ಸಿಕ್ಕಿಲ್ಲ. ಮೂರು ಪರ್ಸೆಂಟ್ ಇದ್ದಾಗ ನಮಗೆಲ್ಲ ಸೌಲಭ್ಯಗಳು ಸಿಕ್ತಿತ್ತು. ಈಗ ಏನೂ ಇಲ್ಲ, ನಾವೆಲ್ಲ ಬೀದಿ ಒಳಗೆ ಬಿದ್ದೆವು. ಆ ಸ್ವಾಮಿ ಏನದ ತಳವಾರ ಸಮಾಜದವ್ರಿಗೆ ಅನುಕೂಲ ಮಾಡ್ಯಾನ, ಅಂಬಿಗರ ಸಮಾಜದವ್ರಿಗೆ ಅನುಕೂಲ ಮಾಡ್ಯಾನ, ಆಮೇಲೆ ಕಬ್ಬಲಿಗರಿಗೆ, ಡೋರ್ ಕೋಳಿಟು ಟೋಕರಿ ಕೋಳಿಗೆ ಅನುಕೂಲ ಮಾಡಿ ಅವ್ರ ಉದ್ದೇಶವಾಗಿ ಅವ್ರನ್ನ ಸೇರಿಸ್ಬೇಕಂತೇಳಿ ಹೋರಾಟ ಮಾಡ್ಯಾನ. ನಮ್ಮ ವಾಲ್ಮೀಕಿ ಸಮಾಜದ ಬಗ್ಗೆ ಅವ್ನು ಹೋರಾಟ ಮಾಡಿಲ್ಲ. ಇದು ನಾವೇನು ಅದಕ್ಕೆ ಒಪ್ಪಂಗಿಲ್ಲ.
ಈ ಮೊನ್ನೆ ಮಾನ್ವಿಯಲ್ಲಿ ವೀರಾಂಜನೇಯ ಅಂತಂದು ನೀರ್ಮನವಿ ಆಂಜನೇಯವರು ಗೊತ್ತಿದೆ ನಿಮಗೆ, ಮಿಲಿಟರಿ ವೀರ ಯೋಧರು, ಅವರು ಆ ಪ್ರಶ್ನೆ ಕೇಳ್ತಾರೆ, ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ನೀವು ನಮ್ಮ ಸಮುದಾಯಕ್ಕೆ ಏನಾದ್ರು ಧಕ್ಕೆ ಬಂದ್ರೆ ಯಾಕೆ ಧ್ವನಿ ಎತ್ತದಿಲ್ಲ ಅಂತ.
ಹ್ಮ್ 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 ಹ್ಮ್
ಅವಾಗ ಸ್ವಾಮೀಜಿಯವರು ಈ ಮಾತು ಹೇಳ್ತಾರೆ. ಅದಕ್ಕೆ ನೀರ್ಮನವಿ ಆಂಜನೇಯನವರು ಅವರಿಗೆ ಸ್ವಾಮೀಜಿಯವ್ರು ಕೇಳ್ತಾರೆ, ನಾನು ಇಷ್ಟು ಮಾಡಿದೀನಿ, ನೀನೇನ್ ಮಾಡಿದಿ ಹೇಳು ಅಂತ ಹೇಳ್ತಾರೆ. ಇದು ಸರಿನಾ?
ನಾವು ಸಮಾಜದವರು ಎಲ್ಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಕೂಡಿ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೆವು. ಸ್ವಾಮೀಜಿ ಒಬ್ಬನೇ ಅಲ್ಲ, ನಾನು ಒಬ್ಬನೇ ಮಾಡಿ ಅಂತ ಜಂಬ ಕಚ್ಕೊಡೋದು ಅವಶ್ಯಕತೆ ಇಲ್ಲ. ಎಲ್ಲ ಸಮಾಜದವರು, ಎಲ್ಲರೂ ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಕೂಡಿ ಬೆಂಬಲ ಮಾಡಿ ಅವರಿಗೆ ತನು ಮನದನ್ನು ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದಾಗ ಅಲ್ಲಿ ಕೂತಾನ. ಕೂತು ಆ ಹೋರಾಟದ ಫಲ ಯಾರು ಸಿಕ್ಕದಪ್ಪ ಅಂದ್ರೆ ತಳವಾರ ಸಿಕ್ಕತ್ತಿ, ಅಂಬಿಗರ್ ಸಿಕ್ಕತ್ತಿ, ಡೋರ್ ಕೋಳಿ ಟೋಕರಿ ಕೋಳಿ ಸಿಕ್ಕತ್ತಿ. ನಮಗಾದ್ರೂ ಫಲ ಸಿಕ್ಕಿಲ್ಲ, ಅದು ಜಂಬ ಕಚ್ಕೊಡೋದು ಅವಶ್ಯಕತೆ ಇಲ್ಲ. ಅವ್ನು ಮಾಡಿದ್ದು ನಮಗೆ ಬೇಕಾಗಿಲ್ಲ. ನಮಗೇನಾಗಿದೆ, ಮೂರು ಪರ್ಸೆಂಟ್ ಇದ್ದಾಗ ಎಲ್ಲ ಸೌಲಭ್ಯಗಳು ಸಿಕ್ತಿದ್ದು, ಇನ್ನೂ ಸಿಕ್ಕಿ ಉಳಿದಿದ್ದು. ಈಗೇನಾಗ್ಯದ, ಎಲ್ಲ ಬೇರೆ ಸಮಾಜದವ್ರಿಗೆ ಸಲಹೆ ಕೂತಾನವ. ಅಂಬಿಗರ ಸಮಾಜದವ್ರಿಗೆ, ಕಬ್ಬಲಿಗರಿಗೆ, ತಳವಾರಿಗೆ ಮತ್ತು ಡೋರ್ ಕೋಳಿಯವರಿಗೆ ಅವ್ರಿಗೆ ಅವ್ರಿಗೆ ಅನುಕೂಲ ಹಂಗೆ ಮಾಡ್ಯಾನ. ನಮ್ಮದು ಏನು ಹೋರಾಟ ಕೂತಿಲ್ಲ. ನಾವು ನಾವು ನಾವೆಲ್ಲ ನಾವು ಹೋರಾಟ ಒಂದು ಬೆಂಬಲ ಮಾಡಿ ನಾವು ತಪ್ಪು ಮಾಡಿದೆವು, ಆ ಪಶ್ಚಾತ್ತಾಪ ಪಡಾಕತ್ತೇವು. ಅದಕ್ಕೆ ಈಗ ಏನಾಗಿದೆ, ಎಲ್ಲ ಮೀಸಲಾತಿ ಇಲ್ಲಾರ ನಾವಿವತ್ತ ಬಲಿ ಪಶುಯಾಗಿ ನಾವೆಲ್ಲ ಬೀದಿ ಪಾಲಾಗ್ಯಾವು. ಇದ್ರ ಬಗ್ಗೆ ಧ್ವನಿ ಎತ್ತಾಕ ತಯಾರಿಲ್ಲ. ಯಾಕಂದ್ರೆ ಅವ ಆ ಸಮಾಜದವ ಅಂತ ಹೇಳ್ತಾರ, ಇವ ವಾಲ್ಮೀಕಿ ಸಮಾಜದ ಸ್ವಾಮಿ ಅಲ್ಲ, ಇವ ತಳವಾರನವ, ಅದಕ್ಕೆ ಅವ್ರ ಬಗ್ಗೆ ಹೋರಾಟ ಮಾಡಿ ಅಂತ ಹೇಳ್ತಾರ.
ಜಾತ್ರೆಗೆ ಕರ್ನಾಟಕದವ್ರು ಯಾರು ಬರಲ್ಲ ಅಂತ ಹೇಳಿ ಆಂಧ್ರಕ್ಕೆ ಹೋಗಿ ವಿಸಿಟ್ ಕೊಟ್ಟಿದ್ದಾರೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ, ಅದು ನಿಜನಾ?
ಜಾತ್ರೆಗೆ ಯಾರು ಬರಂಗಿಲ್ಲ, ಎಲ್ಲರೂ ಬಹಿಷ್ಕಾರ ಮಾಡಾಕತ್ತೇವು. ಯಾಕಂದ್ರೆ ಶಿಕ್ಷಣ ಸಂಸ್ಥೆಗಳಿಲ್ಲ ಯಾವುದು, ಬರೀ ಜಾತ್ರೆ ಮಾಡಿ ಮಜಾ ಮಾಡಿ ಅಲ್ಲ, ಜಾಗೃತಿ ಮಾಡ್ಬೇಕಂದ್ರೆ ಶಿಕ್ಷಣ ಮಾಡಬೇಕು. ಯಾಕಂದ್ರೆ ನಮಗೇನಾಗಿದೆ, ಮೂಢನಂಬಿಕೆಗಳನ್ನು ಹೋಗಲಾಡಿಸ್ಬೇಕಂತೇಳಿ ನಮ್ಮ ಸಾವುಕಾರ ಹೇಳ್ಯಾರ. ಯಾವುದೋ ಇಂಥವು ಮೂಢನಂಬಿಕೆ ಬೇಡ, ಜನರನ್ನು ಎಚ್ಚರಗೊಳಿಸಂತ ಹೇಳ್ಯಾರ. ಅದ್ರ ಪ್ರಕಾರ ನಾವು ಸಾವುಕಾರ ಏನು ಹೇಳ್ಯಾರ ಅದ್ರ ಪ್ರಕಾರ ನಾವೆಲ್ಲ ಮೂಢನಂಬಿಕೆ ಬೇಡ ಮಾಡ್ತೇವೆ.
ಆ ಸತೀಶ್ ಜಾರಕಿಹೊಳಿ ಅವರೇ ನಿಮ್ಮನ್ನ ಸರಿ ಮಾಡ್ಬೋದಲ್ಲ ನಿಮ್ ಜಾತಿಯನ್ನ?
ಅವ್ ಮಾಡ್ತಾರ. ಆದ್ರೆ ಏನಾಗಿದೆ, ಈ ಸ್ವಾಮಿ ಮಂಡ ಸ್ವಾಮಿ ಅದಾನ. ಈ ಮಂಡ ಸ್ವಾಮಿ ಈಗ ನಾವೆಲ್ಲ ಜನ ಎಲ್ಲ ಪಾಠ ಕಲಿಸ್ಬೇಕು. ಸಾವುಕಾರ ಏನಿದೆ, ಮೊನ್ನೆ ನಕಲಿ ಜಾತಿ ಬಗ್ಗೆ ಯಾದಗಿರಿಯಲ್ಲಿ ಅವ್ರನ್ನ ಹೋರಾಟ ಮಾಡೋದು ಅಂತ ಹೇಳ್ಯಾರ. ಅವ್ರಿಗೆ ಜ ಸಮಾಜ ಬಗ್ಗೆ ಕಾಳಜಿ ಐತಿ, ಮಾಡ್ತಾರ. ಆದ್ರೆ ಈ ಮಂಡ ಸ್ವಾಮಿ ಏನದ ತಪ್ಪ ಮಾರ್ಗದರ್ಶನ ಮಾಡಕತ್ತಾನ.
ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಜಾರಕಿಹೊಳಿ ಅನ್ನೋದೇ ಒಂದು ಬ್ರ್ಯಾಂಡು, ವಾಲ್ಮೀಕಿ ಸಮಾಜದಲ್ಲಿ ಜಾರಕಿಹೊಳಿ ಅನ್ನೋದೇ ಒಂದು ಬ್ರ್ಯಾಂಡು.
ಹ್ಮ್
ಅವರು ಒಬ್ರು ಮನಸ್ಸು ಮಾಡಿದ್ರೆ ವಾಲ್ಮೀಕಿ ಸಮಾಜವನ್ನ ಇನ್ನೂ ಉತ್ತುಂಗಕ್ಕೆ ಒಯ್ಬೋದಲ್ಲ.
ಈ ಸ್ವಾಮೀಜಿಯವರು ತಪ್ಪು ಮಾಹಿತಿ ಹೇಳೋದ್ರಿಂದ ಅವ್ರು ಮಾಡಾಕತ್ತಿಲ್ಲ ಅಷ್ಟೇ. ಈ ಸ್ವಾಮೀಜಿಯವರು ಏನು ಗೊತ್ತಿಲ್ಲ, ಅದು ಬೇರೆ ತಪ್ಪು ಸಂದೇಶ ಕಳಿಸಾಕತ್ತಾರೆ. ಅದಕ್ಕೆ ನಾವೆಲ್ಲ ಸಮಾಜ ಬಾಂಧವರು ಅದನ್ನೆಲ್ಲರಿಗೂ ಕೂಡಿಸಿದೆ ಸಾವುಕಾರ ಬಲ್ಲಿ ಸತಿ ಸಾವುಕಾರ ಕಡೆ ಹೋಗಿ ವಿನಂತಿ ಮಾಡಿಕೊಂಡು ನಮಗೆ ಅನ್ಯಾಯ ಆಗಿದೆ ಸಾಹೇಬರ, ನಮ್ಗೆ ನ್ಯಾಯ ಕೊಡಿಸ್ರಿ ಅಂತೇಳಿ ಕೇಳ್ಕೊಂಡು ಎಲ್ಲರೂ. ಆದ್ರೆ ಅವರು ಎಲ್ಲ ಸಮಾಜ ಸ್ಪಂದಿಸ್ತಾರೆ ಅನ್ನೋದು ನಮ್ಗೆ ಆಸೆ ಐತಿ.
ಇದಿಷ್ಟು ಮಲ್ಲಿಕಾರ್ಜುನ್ ಬಟಗಿ ಅವರ ಮಾತು. ವಾಲ್ಮೀಕಿ ಸಮಾಜದ ಗುರುಗಳು ಅಂತ ಹೇಳಿದ್ರೆ ಅವರು ಬರೇ ಮಾತಾಡ್ಲಿಕ್ಕಷ್ಟೇ, ಟೀಕೆ ಮಾಡ್ಲಿಕ್ಕಷ್ಟೇ ಸೀಮಿತ. ಇವರು ಆರೋಗ್ಯಕರವಾದ ವಿಚಾರಗಳನ್ನೇ ಎತ್ತೋದಿಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಆ, ಜೀವನ ಮಾಡೋ ಅಂತ ವ್ಯಕ್ತಿ ಅಂತ ಸಾರ್ವಜನಿಕರಿಂದ ಮಾಹಿತಿ ಬಂದಿದೆ. ಅದೇ ರೀತಿಯಾಗಿ ಒಬ್ಬ ಮಠಾಧಿಪತಿಯಾದವರು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಜನರಿಗೆ ತಿಳಿಸುವಂತ ಒಂದು ಚಿಕ್ಕ ಪ್ರಯತ್ನವನ್ನ ಡಿ ವಿ ಜಿ ವಾಯ್ಸ್ ತಂಡ ಮಾಡ್ತಾ ಇದೆ. ಕ್ಯಾಮ್ರಾಮ್ಯಾನ್ ಅಜಯ್ ಕುಮಾರ್ ಜೊತೆ ಕರಿಯಪ್ಪ ಟಿ ಎಸ್. ನಮಸ್ತೆ.
ನಮಸ್ಕಾರ.